ಯಾವ್ದನ ಕಷ್ಟ ಕೇಳಂದ್ರೆ ನಮ್ದು ನಮ್ಮ ವೈಯಕ್ತಿಕ ಕಷ್ಟ ಯಾವುದೂ ಇಲ್ಲ ರೀ.
ಹ್ಞೂ
ಅ ಅಕ್ಕನ ಮಕ್ಕಳು, ಅಣ್ಣನ ಮಕ್ಕಳು ಇಂಥ ಕಷ್ಟದಾಗ ಬರೀ ಹೋದ ಕಷ್ಟದಾಗ ಹತ್ಕೊಂತ ಹುಟ್ಟಿದ ಮಕ್ಕಳು ರೀ. ಯಾಕಂದ್ರೆ ನಮ್ಮ ಅಕ್ಕ ಸತ್ತು ಒಂದು ತಿಂಗ್ಳಿಗೆ ಇವ ಹುಟ್ಟ್ಯಾನ ರೀ.
ಓ
ಇವ ಹುಟ್ಟಿನ ಸೋದರ ಮಾವ ಹೋಗಿಬಿಟ್ಟ.
ಓ
ನಮ್ದು ಇದು ದೊಡ್ಡ ಫ್ಯಾಮ್ಲಿ ಎಲ್ಲ ನಮ್ಮ ಜನರನ್ನ ಕಡಿಮೆ ಆಕ್ಕೊಂತ ಬಂದುಬಿಟ್ರು.
ಹಾಂ ಹ್ಞೂ ಹ್ಞೂ ಹ್ಞೂ
ಆ ಒಂದ್ರೊಳಗೆ ನಮ್ಮ ಮಕ್ಕಳನ್ನ ನೋಡ್ತಿದ್ದಿಲ್ಲ ನಾವು. ಅವ್ರು ನಾಲ್ಕು ಮಂದಿ, ಇವ್ರು ನಾಲ್ಕು ಮಂದಿ, ಇವ್ರು ಸೇರಿ ಒಂಬತ್ತು ಮಂದಿ ಆಕ್ಕಿದ್ರು.
ಹಾಂ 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 ಹಾಂ
ಒಂದು ಬೋಗಣಿ ಅನ್ನ ಸಾರು ಮಾಡೋದು, ಚಪಾತಿ ನಮ್ಮ ಅಳಿಯ ಚಪಾತಿ ಕೊಡು ಅಂದ್ರೆ ಎರಡೆರಡು ಚಪಾತಿ ಕೊಡ್ತಿದ್ವಿ.
ಓಕೆ.
ಯಾಕೆ ಇವನು ಮೂವತ್ತು ಚಪಾತಿ ಮಾಡಿದ್ರು ಇಬ್ಬರಿಗೆ ಎಲ್ಲರಿಗೂ ಎರಡೆರಡು ಬರ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಅಂಥದ್ರಾಗ ನಮ್ಮ ಮಕ್ಳು ಕಷ್ಟದಾಗ ಹುಟ್ಟಿದ ಮಕ್ಕಳು. ಈಗ ನಮ್ಮ ಬುಟ್ಟಿ ತುಂಬ ಚಪಾತಿ ನೋಡ್ರೆ ನಮ್ಮ ಅಳಿಯ ನೆನಪಿಗೆ ಬರ್ತಾನೆ ರೀ, ಅತ್ತಿ ಇನ್ನೊಂದು ಕೊಡು ನನಗೆ. ಅದೊಂದು ನೋವು ನನಗೆ ಇನ್ನೂ ಇನ್ನೂ ತನಕ ಚಪಾತಿ ನೋಡಿದಾಗ ಭಾಳ ಬೇಜಾರು.
ಅಯ್ಯಯ್ಯೋ,
ಅಳಿಯ ಅಂದರೆ ಸ್ವಂತ ಅಣ್ಣನ ಮಗ.
ನಮ್ಮ ಅಣ್ಣನ ಮಗ ರೀ.
ಅಣ್ಣನ ಮಗ.
ಹ್ಞೂ
ಹಾಂ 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 ಹಾಂ.
ಚಪಾತಿ ನೋಡಿದಾಗ ಒಮ್ಮೆ ಬೇಜಾರಾಕೈತೆ ಅಷ್ಟೆ.
ನೋಡಿ ಎಷ್ಟು ಹೆಂಗಿದೆ ನೋಡಿ, ಪ್ರತಿಯೊಂದನ್ನು ಹಿಂಗೆ ಕನೆಕ್ಟ್ ಮಾಡ್ಕೋತಾರೆ ಅಮ್ಮ ಯಾವಾಗಲೂ.
ಹ್ಞೂ ಹ್ಞೂ ಯಾಕಂದ್ರೆ ನಾವು ಎಲ್ಲರ್ಗತ್ಲೆ ನಿಮ್ಮನ್ನ ಪಟ್ನ ನೋಡಿ ನಾವು ಬಿಟ್ಟು ಬಿಡಂಗಿಲ್ಲ ರೀ.
ಹಾಂ ಹ್ಞೂ
ಸುಮಾರು ಒಂದು ತಿಂಗಳು ಇರ್ತೈತೆ ರೀ ನಮ್ದು ನಿಮ್ಮ ಅವ್ರು ಎಲ್ಲರ ಮೈಂಡ್ ಹೆಂಗೆ ಅದಾವ ಗೊತ್ತಿಲ್ಲ ರೀ ನಮ್ಗೆ.
ಹ್ಞೂ ಹ್ಞೂ.
ನಮ್ಮ ಮೈಂಡ್ ಹೆಂಗೈತಿ, ಒಂದೇ ಸತಿ ಈಗ ಯಾರಾರು ಬಂದು ಅಮ್ಮ ನೀವು ನಂದು ನಿಂತು ಮದ್ವೆ ಮಾಡಬೇಕು ಅಂದ್ರೆ ನಾವು ಯಾವುದನ್ನು ನೋಡಂಗಿಲ್ಲ ರೀ. ಫಸ್ಟ್ ಹೆಣ್ಣು ಹುಡ್ಕೋದು, ಅವ್ಗೆ ಮದ್ವೆ ಮಾಡೋದು, ಆಮೇಲೆ ಅದೇನ್ರ ಹೆಣ್ಣು ಅವ್ರು ಕೊಡಲಿಲ್ಲ, ಏನರ ಗೊಂದಲ ಆಯ್ತು ಅಂದ್ರೆ ನಾವು ಸರಿಯಾಗಿ ಊಟ ತಿಂದ್ರೆ ನಾವು ಬೇರೆ ತಿಂದಂಗೆ ಅಷ್ಟು ಬೇಜಾರಾಗತ್ತೆ ನಮ್ಗೆ.